ನನ್ನ ಹೆಸರು ಡಾಕ್ಟರ್ ಕಡಿದಾಳ್ ಗೋಪಾಲ್, ಅಡಿಕೆ ವರ್ತಕರ ಸಂಘದ ಮಾಜಿ ಅಧ್ಯಕ್ಷ. ರೇಟು ಇವತ್ತು ಉತ್ತಮವಾದ ಬೆಲೆಯೇ ಇದೆ ಅಡಿಕೆಗೆ. ಆದರೆ ಈಗ ಒಂದು 4 ದಿವಸದ ಹಿಂದೆ 60,000 ರೂಪಾಯಿ ಆಗಿತ್ತು. ಈಗ ಒಂದು 3-4 ಸಾವಿರ ಡೌನ್ ಆಗಿದೆ. ಅದೇನು ಭಾಳ ವ್ಯತ್ಯಾಸ ಏನಲ್ಲ. ಬಹುಶಃ ಇನ್ನು ಏನಾಗುತ್ತೆ, ಇನ್ನೊಂದು 10 ದಿವಸ ರೇಟ್ ಕಡಿಮೆ ಆದರೆ ರೈತರುಗಳು ಮತ್ತೆ ಮಾರಾಟ ಮಾಡಲಿಕ್ಕೆ ಹೋಗೋದಿಲ್ಲ, ಎಲ್ಲ ಕಾಯ್ತಾರೆ. ಆಗ ವ್ಯಾಪಾರ ಆಗಲಿಲ್ಲ ಅಂದ್ಕೊಳ್ಳಿ ಮತ್ತೆ ಒಂದು 2-3 ಸಾವಿರ ಮತ್ತೆ ರೈಸ್ ಮಾಡ್ತಾರೆ. ಹಾಗಾಗಿ ಇದೇ ಒಂದು 3,000 ಮೇಲೆ ಕೆಳಗೆ ಆಗ್ತಾ ಇರುತ್ತೆ ಹೊರತು ಬಹಳ ಕಡಿಮೆ ಆಗುವಂಥದ್ದು ಕಾಣೋದಿಲ್ಲ. ಭಾಳ ವಿಪರೀತ ಇನ್ನೂ ಜಾಸ್ತಿ ಆಗೋದನ್ನು ಕಷ್ಟ ಆಗ್ಬೋದು.
ಸರ್, ಈಗ ಅಡಿಕೆ ಎಷ್ಟು ರೇಟ್ ಇದೆ ಈಗ? ಕೆಂಪು ಸರಕು ಎಲ್ಲ ಎಷ್ಟು?
ಈಗ ನಾವೆಲ್ಲ ಒಂದು 58,000 ಆಗಿದೆ. 60 ಇತ್ತು, ಒಂದು 2-3 ಸಾವಿರ ಕಡಿಮೆ ಈಗ 57, 58 ಹೀಗಿದೆ.
ಇದೇನು ಅಂದರೆ ಹೆಚ್ಚಾಗುವಂಥದ್ದೇನು ಸಡನ್ ಆ ಥರ ಬೂಮ್ ಏನಾಗಲ್ಲ?
ಇಲ್ಲ, ಅಂಥದ್ದೇನೋ ಆಗೋದಿಲ್ಲ ಅನಿಸುತ್ತೆ ಬಹುಶಃ. ಈಗ ಏನಾಗಿದೆ ಅಂತಂದರೆ ಬೈಯರ್ಸೇ ಇಲ್ಲ ಆಗಿದೆ. ಈಗ ಅಡಿಕೆ ಮಾರ್ಕೆಟು ಈ ಕೋಆಪ್ರೇಟಿವ್ ಸೆಕ್ಟರ್ ಕೈಗೆ ಹೋಗ್ಬಿಟ್ಟಿದೆ. ಈಗ ಎಲ್ಲ ಸೊಸೈಟಿಗಳು ಅವ್ರದ್ದೇ ಆಗಿದೆ. ಈಗ ಪ್ರೈವೇಟ್ನವ್ರದ್ದು ಯಾರ್ದು ಅಷ್ಟು ಜೋರಾಗಿ ವ್ಯಾಪಾರ ನಡೀತಾ ಇಲ್ಲ, ಎಲ್ಲ ಸೊಸೈಟಿಗೆ. ಕಾರಣ ಇಷ್ಟೇ, ಸೊಸೈಟಿಯವರು ಅಂದರೆ ಅಲ್ಲಿ ಒಳ್ಳೆ ಮಾಲ್ ಕೊಡ್ತಾರೆ, ಕ್ವಾಲಿಟಿ ಅಡಿಕೆ ಸಿಗುತ್ತೆ, ಅಲ್ಲಿ ಮೋಸ ಇರೋದಿಲ್ಲ. ಶೇರ್ ಹೋಲ್ಡರ್ಸ್ ಕಂಪ್ನಿದೊಳೆ, ಪ್ರೈವೇಟ್ ಅಲ್ಲಲ್ಲ ಅಂದ್ಬಿಟ್ಟು ಒಂದು ನಂಬಿಕೆ ಬಂದಿದೆ ಕೋಆಪ್ರೇಟಿವ್ ಸೆಕ್ಟರ್ ಬಗ್ಗೆ. ಹಾಗಾಗಿ ಅವ್ರ ಹತ್ರನೇ ಅಲ್ಲಿ ಉತ್ತರ ಭಾರತದವರು ಹೆಚ್ಚಾಗಿ ಅವ್ರ ಕೈಲೇ ಖರೀದಿ ಮಾಡ್ತಾರೆ. ಹಾಗಾಗಿ ಈಗ ಮಾರ್ಕೆಟ್ ಎಲ್ಲ ಕೋಆಪ್ರೇಟಿವ್ ಸೆಕ್ಟರ್ ಕೈಗೆ ಹೋಗ್ಬಿಟ್ಟಿದೆ. ಪ್ರೈವೇಟ್ನವ್ರದ್ದು ಎಲ್ಲ ಈಗ ನಡೀತಾನೆ ಇಲ್ಲ. ಸುಮಾರು ಇವಾಗ ಶಿವಮೊಗ್ಗದಲ್ಲಿ ಒಂದು 200 ಜನ ವ್ಯಾಪಾರಸ್ಥರಿದ್ದಾರೆ, ಅಡಿಕೆ ವ್ಯಾಪಾರ ಕೊಂಡು ಮಾರೋರು. ಬಟ್ ಆ್ಯಕ್ಚುಲಾಗಿ ಮಾಡ್ತಾ ಇರೋದು ಒಂದು 10 ಜನ ಇರ್ಬೋದು. ಈ 190 ಜನ ವ್ಯಾಪಾರನೇ ಮಾಡ್ತಾಯಿಲ್ಲ, ಆಗೋಲ್ಲ. ಅವ್ರ ಹತ್ರ ಕಾಂಪೀಟ್ ಮಾಡಲಿಕ್ಕೆ ಕೋಆಪ್ರೇಟಿವ್ ಅವರಿಗೆ ಸ್ವಲ್ಪ ಟ್ಯಾಕ್ಸಸ್ ಎಲ್ಲ ಎಕ್ಸಮ್ಷನ್ಸ್ ಇರುತ್ತೆ, ಅವ್ರ ಹತ್ರ ಕಾಂಪೀಟ್ ಮಾಡೋಕ್ಕಾಗೋದಿಲ್ಲ ಈಗ. ಹಾಗಾಗಿ ಎಲ್ಲ ವ್ಯಾಪಾರನೇ ಕಡಿಮೆ ಮಾಡಿಬಿಟ್ಟಿದ್ದಾರೆ.
ಅಂದರೆ ಅವ್ರಿಗೆ ಕ್ರೆಡಿಬಲ್ ವ್ಯಾಪಾರ ಇರುತ್ತೆ ಅಂತನಾ?
ಹಾಂ, ಈಗ ಸೊಸೈಟಿ ಅಂದರೆ ಒಬ್ರದ್ದಲ್ಲ ನೋಡಿ, ಅದು ಶೇರ್ ಹೋಲ್ಡರ್ಸ್ದಲ್ಲ. ಅಲ್ಲಿ ಈಗ ಅರ್ಧ ರೇಟಿಗೆ ಬಿಲ್ ಹಾಕಲ್ಲ, ಬಿಲ್ ಇಲ್ಲದೆ ವ್ಯಾಪಾರ ಮಾಡಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತಾರೆ ಅಂತ ಒಂದು ನಂಬಿಕೆ ಇರುತ್ತೆ. ಹಾಗಾಗಿ ಎಲ್ಲ ಈ ಅಲ್ಲೇ ಉತ್ತರ ಭಾರತದವರು ಅವ್ರ ಕೈಯಲ್ಲೇ ಜಾಸ್ತಿ ಕೊಳ್ತಾ ಇದ್ದಾರೆ.
ಬಟ್ ಪ್ರೈಸಸ್ ಪ್ರೈವೇಟ್ನವರು ಜಾಸ್ತಿ ಮಾಡ್ತಾರಂತಾರ?
ಅಲ್ಲಲ್ಲ, ಪ್ರೈವೇಟ್ ಅಂದರೆ
ಹ್ಞೂ.
ಕ್ವಾಲಿಟಿ ಏನಾಗುತ್ತೆ, ಈ ಕೋಆಪ್ರೇಟಿವ್ ಒಳ್ಳೆ ಕ್ವಾಲಿಟಿ ಕೊಡ್ತಾರೆ ಅಂತ ಒಂದು ನಂಬಿಕೆ ಇರುತ್ತೆ.
ಓಕೆ ಓಕೆ.
ಇದು ಒಂದು. ಜೊತೆಗೆ ಈ ವರ್ಷ ಸ್ವಲ್ಪ ಅಡಿಕೆ 20% ಅರೈವಲ್ಸ್ ಕಡಿಮೆ. ಸುಮಾರು ಒಂದು ಕಳೆದ ವರ್ಷ ಒಂದು 5 ಲಕ್ಷ ಮೂಟೆ ಬಂದಿರ್ಬೋದು ಶಿವಮೊಗ್ಗಕ್ಕೆ APMC 5 lakh. ಈ ವರ್ಷ 20% ಅಂತೂ ಕಡಿಮೆ ಬಂದಿದೆ. ಈಗ ಸ್ಟ್ಯಾಗ್ನೆಂಟ್ ಇದೆ. ಈಗ ಒಂದು ವಾರದಿಂದ ಅಂತೂ ಒಂದೇ ಥರ ಇದೆ ಈಗ.
ಅಲ್ಲ, ತೀರಾ ಹೆಚ್ಚಾಗುವ ಇದೇನಾದ್ರು
ಅಲ್ಲಿ ಹೆಚ್ಚಾಯಿತು. ಈಗ ಕಳೆದ 15 ದಿವಸದಲ್ಲಿ ಸುಮಾರು ಜಾಸ್ತಿ ಆಗಿದೆ. 50,000ದಿಂದ 60,000, 10,000 ರೂಪಾಯಿ ಜಾಸ್ತಿ ಆಗಿದೆ ಹೆಚ್ಚು ಕಮ್ಮಿ.
ಅಲ್ಲ, ನಿಮಗೆ ರೈತರಿಗೆ ಯಾವ ಥರ ಅಂತ ನೀವು ಯಾವಾಗಲೂ ರೈತರಿಗೆ ಅಲರ್ಟ್ ಮಾಡ್ತಿರ್ತೀರಿ.
ರೈತರಿಗೆ ಒಳ್ಳೆ ರೇಟೇ ಸಿಗ್ತದೆ. ಇಲ್ಲ, ರೈತರಿಗೆ ಒಳ್ಳೆ ರೇಟ್ ಸಿಕ್ತು ಈ ಸಾರಿ.
ಇನ್ನೂ ಏನಾದ್ರು ಕಾಯೋ ಅವಶ್ಯಕತೆ ಇದೆಯಾ ಆ ಥರ?
ರೈತರು ಕಾಯ್ತಾರೆ. ಇವಾಗ ರೈತರೆಲ್ಲ ಸ್ಟ್ರಾಂಗ್ ಇದ್ದಾರೆ. ಮೊದಲನಾಗೆ ಸಾಲ ಮಾಡಿಕೊಂಡು ಸಾಲ ಕಟ್ಟಿ ಬಡ್ಡಿ ಕಟ್ಟಬೇಕಲ್ಲಪ್ಪ ಅಂತ ಹೇಳಿ ಅಡಿಕೆ ಮಾಡ್ತಿದ್ರು. ಈಗ ರೈತರೆಲ್ಲ ಸೌಂಡಾಗಿದ್ದಾರೆ.
ಅಲ್ಲ, ಕಾಯ್ಬೋದು ಸ್ವಲ್ಪ ಉಳ್ಳವರು ಕಾಯ್ದರೆ ಒಳ್ಳೇದು.
ಕಾಯ್ಬೋದು. ಇನ್ನು ಭಾಳ ಕಡಿಮೆ ಆಗೋ ಥರ ಕಾಣಲ್ಲ ರೇಟು.
ಕಾಣಲ್ಲ.
ಹಾಗಾಗಿ ಜೊತೆಗೆ ನಿಮಗೆ ಯಾವಾಗ ಅರೈವಲ್ಸ್ 20% ಕಡಿಮೆ ಅಂದರೆ ಸ್ವಲ್ಪ ಡಿಮ್ಯಾಂಡು ಇರುತ್ತೆ ನೋಡಿ.
ಕರೆಕ್ಟ್.
ಅದು ಈ ಸರಿ ಕಾಯಿಲೆ ಬಂದುಬಿಡ್ತಲ್ಲ, ಹಾಗಾಗಿ.
ಸರ್, ಸಿಪ್ಪೆ ಗೋಟು ತುಂಬ ಜನ ಇಟ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಸಣ್ಣ ಸಣ್ಣ ರೈತರು ಈಗ ಅಡಿಕೆ ಎಲ್ಲ ಮಾರಿದ್ರು ಕೂಡ ಸಿಪ್ಪೆ ಗೋಟು ಏನೋ ರೇಟ್ ಆಗುತ್ತೆ ಅಂತ ಈಗ ಒಂಚೂರು ರೇಟ್.
ಗೊರಬಲು ಇಟ್ಟಿದ್ದಾರೆ. ಸಿಪ್ಪೆಗೋಟು ಶಿವಮೊಗ್ಗ ಮಾರ್ಕೆಟೇ ಇಲ್ಲ, ಅದು ಸಾಗರ, ಸಿರ್ಸಿ ಆ ಕಡೆ.
ಬಟ್ ಅದು ಕೂಡ ರೇಟ್ ಇದೆ ಅನ್ಸುತ್ತೆ ಈಗ ಚೆನ್ನಾಗಿ.
ಈಗ ಮೊನ್ನೆ ಅದು ಉತ್ತಮ ಆಗಿದೆ, ಅದು ಸ್ವಲ್ಪ ಉತ್ತಮ ಆಗಿದೆ.
ಅದಕ್ಕೂ ಕಾಯ್ಬೋದಾ ಸರ್ ಇನ್ನು?
ಕಾಯ್ತಾರೆ, ಅವರಿಗೆ ಇನ್ನೂ ಭಾಳ ಟೈಮ್ ಇದೆಯಲ್ಲ,
ಒಟ್ಟು ನೀವು ಹೇಳ್ತಿರೋದು ದುಡ್ಡು ಇರೋರು ಒಂದ್ ಸ್ವಲ್ಪ ಇಟ್ಕೊಂಡ್ರೆ ಒಳ್ಳೇದು, ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ.
ಹಾಂ ಹಾಂ. ಸೊ ಈ ಗೊರ್ಬಲ್ ಹೆಂಗಿದೆ ಸರ್ ಈಗ?
ಗೊರಬ್ಲು ಚೆನ್ನಾಗಿದೆ, ಈಗ 30,000ದವರೆಗೂ ಇದೆ, ಪರವಾಗಿಲ್ಲ, ಒಳ್ಳೆ ರೇಟೇನೆ. ಈ ಸಾರಿ ಸ್ವಲ್ಪ ಗೊರಬ್ಲು ಜಾಸ್ತಿ ಆಯಿತು. ಯಾಕೆಂದರೆ ಮೊದಲೇನು ಮಾಡ್ತಿದ್ರು, ಗೊರಬ್ಲಿಗೆ ಬಣ್ಣ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕಳಿಸ್ತಿದ್ರು. ಈಗ ಅದು ನಡೆಯೋಲ್ಲ, ಈಗ ಕ್ವಾಲಿಟಿ ಕೇಳ್ತಾರೆ. ಹಾಗಾಗಿ ಗೊರಬ್ಲು ಪರ್ಸೆಂಟೇಜ್ ಈ ಸರಿ ತುಂಬ ಆಗಿದೆ, ಆದ್ದರಿಂದ ಗೊರಬ್ಲು ಡೌನ್ ಆಗಿದೆ. ಸರಿ, ಮಳೆ ಜಾಸ್ತಿಯಾಗಿ ಎಲೆ ಚುಕ್ಕಿ ರೋಗ ಬಂತು ನೋಡಿ, ಆದ್ದರಿಂದ ಈ ಸರಿ malenadu ಪ್ರಾಂತ್ಯದಲ್ಲಿ ಇವತ್ತು ತೀರ್ಥಹಳ್ಳಿ ತಾಲೂಕು, ಕೊಪ್ಪ, ಶೃಂಗೇರಿ, ಎನ್.ಆರ್.ಪುರ, ಆ ಸಾಗರ, ಹೊಸನಗರ ಆ ಬೆಲ್ಟ್ನಲ್ಲಿ ತುಂಬ ಅಡಿಕೆ ತೋಟಗಳು ಡ್ಯಾಮೇಜ್ ಆಗಿದೆ. ಹಾಗೆ ಕ್ರಾಪ್ ಇಡೀ ಮಾರ್ಕೆಟಿಗೆ 20% ಕ್ರಾಪ್ ಕಡಿಮೆ. ಮತ್ತು ಶಿವಮೊಗ್ಗ APMCಗೆ 20% ಅಡಿಕೆ ಬಂದೇ ಇಲ್ಲ.
ಸೊ
ಅದು ರೇಟ್ ಏರೋದಕ್ಕೆ ಅದು ಒಂದು ಕಾರಣ. ಸರ್ಕಾರ ಎಂತ ಮಾಡ್ತಾರೆ, ಏನು ಸಬ್ಸಿಡಿ ಕೊಡ್ಬೋದು ಅಷ್ಟೇ, ಮೆಡಿಸಿನ್ನು ಅಷ್ಟೇ, ಇನ್ನೆಂತ ಮಾಡ್ತಾರೆ ಸರ್ಕಾರ, ಎಂತ ಮಾಡುತ್ತೆ.
ಈಗ ಸರ್ ಕೆಲವರು ಈಗ ಮತ್ತೆ ಈಗಲೇ ಕೂಡ ಮಿಳ್ಳೆ ಉದುರೋಕೆಲ್ಲ ಔಷಧಿಗಳನ್ನ ಹೊಡೆಯಕ್ಕೆ ಶುರು ಮಾಡಿದ್ದಾರೆ. ಸ್ವಲ್ಪ ಬಿಸಿಲು ಕೂಡ ಇದೆ, ಹೊಡಿಬಾರ್ದು ಅಂತ.
ಈ ಶೆಕೆ ಇಲ್ಲಿ ಹೋಗಿ ಹೊಡಿಯೋಕ್ಕಾಗಲ್ಲ, ಈಗ ಹೊಡಿಯಲ್ಲ ಯಾರು.
ಹಾಂ, ಬಟ್ ಅದು ಮಿಳ್ಳೆ ಉದುರೋದು ಕೂಡ ಬೇರೆ ಕಾರಣದಿಂದ ಇರ್ತದೆ ಈಗ.
ಮಳೆ ಬೀಳಬೇಕು, ಮಳೆ ಅದು ಬೇರೆ ಬೇರೆ ಕಾರಣ. ತುಂಬ ಹೀಟ್ ಜಾಸ್ತಿ ಆದರೂ ಉದುರುತ್ತೆ.
ಹಾಂ ಹಾಂ ಹಾಂ. ಬಟ್ ಈ ಹಂತದಲ್ಲಿ ಇಷ್ಟು ಬಿಸಿಲಲ್ಲಿ ಹೊಡಿಬಾರ್ದು, ಹೊಡಿಬಾರ್ದು ಕೂಡ ಅದು.
ಈಗ ಹೊಡೆಯಲ್ಲ ಯಾರು, ಹೊಡೆಯಲ್ಲ, ಹೊಡೆಯೋದು ಹೊಡಿಬಾರ್ದು.
ಯಾಕೆಂದ್ರೆ ಹೊಸ ಹೊಸ ರೈತರು ಶುರುವಾಗಿದ್ದಾರೆ ಈಗ.
ಅದೇ ಅದೇ
ಈಗ ಮೊದಲಿನ ಟ್ರೆಡಿಷನಲ್ ಗ್ರೋಯರ್ಸ್ ಇಲ್ಲ ಈಗ.
ಅಲ್ಲ, ಎಲ್ಲ ಗೊತ್ತಿರುತ್ತೆ, ಆದ್ರೂ ಹೊಸದ ಅಡಿಕೆ ಬೆಳೆ ಏನು ಗೊತ್ತಿರುತ್ತೆ. ಬಟ್ ಈ ಬಿಸಿಲಲ್ಲಿ ಯಾರು ಯಾವ ಸ್ಪ್ರೇನೂ ಮಾಡಲ್ಲ.
ಹಾಂ, ರೈಟ್ ಸರ್.